ನಮಸ್ಕಾರ ಫ್ರೆಂಡ್ಸ್, ನನ್ನ ಚಾನಲ್ನಲ್ಲಿ ಸ್ವಾಗತ. ಇವತ್ತು ನಾನು ತಗಟೆ ಸೊಪ್ಪಿನ ಪಿಟ್ಲವನ್ನು ಮಾಡ್ತಾ ಇದ್ದೀನಿ. ಇದು ಮಹಾರಾಷ್ಟ್ರಿಯನ್ ರೆಸಿಪಿ. ಎಲ್ಲ ಪ್ರಾಂತ್ಯಗಳಲ್ಲಿ ಬೇರೆ ಬೇರೆ ಹೆಸರಿಂದ ಕರೀತಾರೆ. ಇದು ತಗಟೆ ಸೊಪ್ಪು ತೊಳೆದು ಹೆಚ್ಚಿಟ್ಕೊಂಡಿದ್ದು, ಇದು ಈರುಳ್ಳಿ, ಇದು ಹಸಿಮೆಣಸು, ಬೆಳ್ಳುಳ್ಳಿ ಹೆಚ್ಚಿಟ್ಕೊಂಡಿದ್ದು, ಸಾಸಿವೆ ಮತ್ತು ಜೀರಿಗೆ. ಇದು ಎರಡು ಚಮಚ ಕಡಲೆ ಹಿಟ್ಟು ಸ್ವಲ್ಪ ನೀರು ಹಾಕಿ ಕಲಸಿಟ್ಕೊಂಡಿದ್ದು. ಇದು ಮಸಾಲೆ, ಅರ್ಧ ಚಮಚ ಖಾರ ಪುಡಿ, ಹಳದಿ ಪುಡಿ, ಇದು ಸ್ವಲ್ಪ ವಾಮ್ಕಾಳು, ಇದು ಇಂಗು, ಆಮೇಲೆ ಅರ್ಧ ಚಮಚ ಸಕ್ಕರೆ ಮತ್ತು ಉಪ್ಪು, ಹಿಮಾಲಯನ್ ಸಾಲ್ಟ್. ಇದು ಇದು ಸಾಸಿವೆ ಮತ್ತು ಜೀರಿಗೆ. ಹಳದಿ ಪುಡಿ ಹಾಕ್ಕೊಂಡಿದ್ದೇನೆ, ಹಸಿಮೆಣಸು, ಬೆಳ್ಳುಳ್ಳಿ, ಈರುಳ್ಳಿ, ತಗಟೆ ಸೊಪ್ಪು. ತಗಟೆ ಸೊಪ್ಪು ಮತ್ತು ಸ್ವಲ್ಪ ಜಾಸ್ತಿ ಬೇಕಾದರೆ ಹಾಕೋಬೋದು. ತಗಟೆ ಸೊಪ್ಪು ಇದ್ದದ್ರಿಂದ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಪುಡಿ ಏನು ಹಾಕ್ಕೋತಾ ಇಲ್ಲ. ಕಡಲೆ ಹಿಟ್ಟು ಕರಡಿಟ್ಟಿದ್ದು, ಇದು ಉಪ್ಪು, ವಾಮ್ಕಾಳು, ಸಕ್ಕರೆ, ಇಂಗು. ತಟ್ಟೆ ಸೊಪ್ಪಿನ ಪಿಟ್ಲ ತಯಾರಾಯಿತು.